ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆ ಕಥೆಗಳಿಗೆ ಸ್ವಾಗತ. ಮಿಡಲ್ ಕ್ಲಾಸ್ ಹುಡುಗನ ಮುಂದುವರೆದ ಕಥೆಯ ಭಾಗ. ಈ ಹುಡುಗನು ಹೇಗೋ ಕಷ್ಟಪಟ್ಟು ಹಣವನ್ನು ಕೂಡಿಸಿ ಮನೆಯನ್ನು ಲೀಸ್ಗೆ ಹಾಕಿಸಿಕೊಂಡಿದ್ದರಿಂದ ಬಾಡಿಗೆ ಕಟ್ಟುವ ಸಮಸ್ಯೆ ಇರುವುದಿಲ್ಲ. ಅಕ್ಕನಿಗೂ ಕೂಡ ಬರುವ ಕಮ್ಮಿ ಸಂಬಳದಿಂದ ಮಕ್ಕಳನ್ನು ಓದಿಸಿಕೊಂಡು ಜೀವನ ಕಷ್ಟ ಅನಿಸುತ್ತಿರಲಿಲ್ಲ. ತನ್ನ ಭಾವ ಮತ್ತೆ ಮತ್ತೆ ಫೋನ್ ಮಾಡಿ ಹಿಂಸೆ ಕೊಡುತ್ತಿದ್ದ, ಊರಿಗೆ ಬಾ ಎಂದು. ಆದರೆ ಅಕ್ಕನಿಗೆ ಅವಳ ಜೀವನಕ್ಕಿಂತ ಮಕ್ಕಳ ಭವಿಷ್ಯ ಮುಖ್ಯವೆಂದು ಊರಿನ ಕಡೆಗೆ ಗಮನ ಕೊಡಲಿಲ್ಲ. ಹೀಗೆ ಎಲ್ಲರೂ ಜೀವನವನ್ನು ನಡೆಸುತ್ತಿರುತ್ತಾರೆ. ಹೀಗೆ ನಾಲ್ಕು ತಿಂಗಳು ಕಳೆದ ನಂತರ ಈ ಹುಡುಗನಿಗೆ ಒಂದು ಕಾಲ್ ಬರುತ್ತದೆ. ಅದು ತನ್ನ ಅತ್ತೆ ಮಗಳದ್ದು. ಈ ಹುಡುಗನಿಗೆ ಎಷ್ಟು ಖುಷಿಯಾಗುತ್ತದೆ, ಇದು ಸಾಮಾನ್ಯವಲ್ಲವೇ? ನೀವೇ ಯೋಚನೆ ಮಾಡಿ. ಕಾಲ್ ಮಾಡಿದ ಲವ್ವರ್ ನಿನ್ನನ್ನು ಮರೆಯೋಕೆ ಆಗ್ತಿಲ್ಲ, ನಿನ್ನನ್ನೇ ಮದುವೆ ಆಗ್ತೀನಿ ಎಂದಳು. ಹುಡುಗ ಬೇಡ, ಅತ್ತೆ ಮಾವನಿಗೆ ಇಷ್ಟ ಇಲ್ಲ, ಸುಮ್ಮನಿರು ಎನ್ನುತ್ತಾನೆ. ಆದರೆ ಆ ಹುಡುಗಿ ಮದುವೆ ಆಗೋದು ನಾನು ತಾನೇ, ನಾನೇ ಒಪ್ಪಿಸುತ್ತೇನೆ ಎಂದು ನಂಬಿಸುತ್ತಾಳೆ. ಮತ್ತೆ ಲವ್ ಸ್ಟೋರಿಗೆ ಜೀವ ಬರುತ್ತದೆ. ಮುಂದುವರಿಯುತ್ತದೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, share ಮಾಡಿ, comment ಮಾಡಿ.